ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಸಾವ್ಕಾರ
ಬಾಲೆ ಡಿಂಗ್ರಿ.
ನಮಸ್ಕಾರ ರೀ. ಸರ್, ಸ್ವಲ್ಪ ಇದನ್ನ ಮಾಡಕ್ ಪ್ಲಾಟ್ ಹಾಕಿಸ್ಕೊಡ್ಬೇಕಿತ್ತು ರೀ.
ಏನು ಟಾಟಾ?
ಹ್ಞೂ ರೀ.
ಅಲ್ಲ, ಇವನು ಇವನು ಈಗ ಶಂಕ್ಷನ್ ಆಗಿ ಪ್ಲಾಟ್ ಎರಡು ದಿನ ಆತ, ಇವನು ನಾಗಲಿಗೆ ಗಂಟು ಬಿದ್ನಲ್ವ ಇವ. ನಾ ಅವನ್ನ ಮಾರ್ಕೊಂಡು ರೊಕ್ಕ ತಕ್ಕೋಬೇಕಂತ ನಾ ಮಾಡೀನಿ. ಹೌದು, ನಿನಗೆ ಯಾರು ಹೇಳಿರ್ಲಿ ಪ್ಲಾಟ್ ಬಂದವಂತಂದು?
ಅವತ್ತು ಹೇಳಿದ್ರಿಲ್ರಿ, ಈ ದಿನದಾಗ ಬರ್ತಾವ ಅಂತ ಹೇಳ್ರಿ. ಅದನ್ನ ನೆನಪಿನಾಗ ಇಟ್ಕೊಂಡು ಅದಕ್ಕ ಬಂದು ಇವತ್ತು ಕೇಳಿದೇನ್ರಿ ನಾನು.
ಹ್ಞೂ ಹೌದನಾ?
ಹ್ಞೂ ರೀ.
ಹೌದು, ಬಂದವು ಮೂರು. ನಿನಗೆ ಹಾಕಿಸ್ಕೊಡ್ತೀನಿ ಒಂದು, ನಾನು ಕಡೆಗೆ ಕೆಲಸ ಮಾಡ್ತೀನಿ ಅಂತೇಳಿ ಹಾಕಿಸ್ಕೊಡ್ತೀನಿ ಒಂದು.
ಹ್ಞೂ ರೀ.
ಮತ್ತು ನೀ ಯಾರಿಗೂ ಹೇಳ್ಬಾರ್ದ.
ಯಾರಿಗೆ ಹೇಳ್ರಿ, ನಂಗೆ ಒಂದು ಹಾಕಿಸ್ ಕೊಟ್ಬಿಡ್ರಿ.
ಹ್ಞೂ ಆಯ್ತಣ್ಣ.
ಸಾವ್ಕಾರ ಸಾವ್ಕಾರ ನಮಸ್ಕಾರ ಸಾವ್ಕಾರ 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 ನಮಸ್ಕಾರ ಸಾವ್ಕಾರ
ಬರ್ರಿ ಬರ್ರಿ ಬರ್ರಿ
ಬರ್ರಿ ಬರ್ರಿ,
ನಮಸ್ಕಾರ ಸಾವ್ಕಾರ ನಮಸ್ಕಾರ ಸಾವ್ಕಾರ.
ಬರ್ರಿ ಬರ್ರಿ ಬರ್ರಿ.
ಒಂದು ಕುರ್ಚಿ ತಗೊಂಬರ್ರಿ. ಏನ್ರಿ ಆರಾಮ?
ಆರಾಮ ಸೌ ಆರಾಮ್ರ ಸಾವ್ಕಾರ? ನಮಸ್ಕಾರ ನಮಸ್ಕಾರ ಮಾಲಕ್ರ, ನಮಸ್ಕಾರ ರೀ.
ಇರ್ಲಿ ಇರ್ಲಿ ಇರ್ಲಿ,
ಒಳ್ಳೆ ಶಾಣೆ ನಮಗ ನಮಸ್ಕಾರ ಮಾಡ್ತಾನ ಬಿಡಿ.
ಹಾಂ
ಕುಂದ್ರಿ ಅಣ್ಣ.
ಕುಂದ್ರಿ. ಇಲ್ಲೇ ಇರ್ರಿ, ಒಂದಿಟ್ಟು ಅಂಗಿ ಹಾಕೊಂಬರ್ತೀನಿ ಹೋಗಿ.
ಆಯ್ತು ರೀ.
ಹ್ಮ್, ಹೇಳ್ರಿ ಏನು ವಿಷಯ?
ಏನ್ರಿ ನಮ್ಮ ಮನಿನೂ ಎಲ್ಲ ಬಿದ್ದತಿ, ಎಲ್ಲ ಬರ್ತತಿ, ನೀವು ಕೊಡ್ತಾ ದುಡ್ಡು ಕೊಡಲಿಲ್ಲ ಮೆಂಬರ್ ಸಾಹೇಬ್ರ. ಮನಿ ಬಿದ್ದತ್ರಿ ನಮ್ದ್ರ.
ಹಾಂ, ಅದಕ್ಕೆ ಏನು ಮಾಡ್ಬೇಕ್ರಿ ಈಗ?
ಅಲ್ಲ ರೀ ಮೆಂಬರ್ ಸಾಹೇಬ್ರ,
ಹ್ಞೂ ಹೇಳ್ರಿ.
ಅಲ್ಲಿ ಬಸ್ ಸ್ಟ್ಯಾಂಡ್ ಮಕ್ಕೊಂದಿರಿ, ಅತಿಕ್ರಮ ಇದಾಗೈತ್ರಿ. ಒಂದು ಹಾಕಿ ಕೊಡ್ರಿ ಮಾರಾಯ, ನಿಮ್ಗೆ ಕೈ ಮುಗ್ದು ಕಾಲ್ ಹಿಡ್ಕೊಂತೀವಿ. ಜನತಾ ಬೇಡ ಬಂದಲ್ಲ, ಹಾಕಿ ಕೊಟ್ಬಿಡ್ರಿ ಮೆಂಬರ್ ಸಾಹೇಬ್ಗಳು. ಕೈ ಮುಗ್ದು ಜನತಾ ಬೇಡ ಬಂದು ಹಾಕಿ ಕಳ್ಸ್ಬಿಡ್ರಿ ಮೆಂಬರ್ ಸಾಹೇಬ.
ಜನತಾ ಪ್ಲಾಟಾ ರೀ? ಜನತಾ ಪ್ಲಾಟ್ ನನ್ನ ಕಡೆಗೆ ಇನ್ನೂ ಬಂದಿದ್ದವು ಅಪ್ರೂವ್ ಆಗಿಲ್ಲ ರೀ ಅವು. ಅವು ನಮ್ಮ ದೋಸ್ತ ಒಬ್ಬವ ಬೇರೆ ಪಂಚಾಯತ್ಯಾಗ ಅದನ್ರಿ, ಮಗ್ಳೂರು ಪಂಚಾಯತ್ಯಾಗ. ಅವಾಗ ಅದಾವ್ರಿ ಅವು. ಆದ್ರೆ ಒಂದಿಟ್ಟು ಖರ್ಚಾಗತ್ತೆ ರೀ ನಿಮ್ಗೆ, ಖರ್ಚಾಗತ್ತೆ ರೀ ನಿಮ್ಗಂತ ಒಂದಿಟ್ಟು ನಮ್ಮ ನಮ್ಮ ಕಡೆ ಬಂದಿರಲ್ಲ, ನಾ ಹೇಳಿ ಹೋಗಿ ಒಂದಿಟ್ಟು ಕಡಿಮೆ ಮಾಡಿಕೊಡ್ತೀನಿ. ಖರ್ಚಾಗತ್ತೆ ರೀ ಒಂದಿಟ್ಟು.
ಖರ್ಚು ಎಷ್ಟಾಗತ್ರಿ ಮೆಂಬರ್ ಸಾಹೇಬ್ರ ಒಟ್ಟ?
ಖರ್ಚಂದ್ರೆ ಭಾಳ ಅಂದ್ರೆ ಅದು ಅವನ ಕಡೆಗೆ ಹೋದ್ರೆ ಎಂಬತ್ತು ಸಾವಿರ ರೂಪಾಯಿ ಹೇಳ್ತಾನವ. ನಾನು ನಿಮ್ಗಾದ್ರೆ ಒಂದು ಐವತ್ತು ಸಾವಿರ ರೂಪಾಯಿಗೆ ಮಾಡಿಸ್ಕೊಡ್ತೀನಿ. ಒಂದು ಐವತ್ತು ಸಾವಿರ ರೂಪಾಯಿ ತೊಂಬರ್ರಿ, ಜನತಾ ಪ್ಲಾಟ್ ಹಾಕಿಸ್ಕೊಡ್ತೀನಿ ನಾನು ನಿಮ್ಗೆ.
ಅಯ್ಯೋ ನಮಸ್ಕಾರ ಮೆಂಬರ್ ಸಾಹೇಬ್ರ, ಐವತ್ತು ಸಾವಿರ ರೂಪಾಯಿ ರೂಪಾಯಿ ನಿಮ್ಮ ತಾಕಾಗ ಬರ್ಕೊಂಡ್ರಿ ಮರ, ಅಲ್ಲಿ ತಗಡ ಅಲ್ಲಿ ಹಾಕ್ಸ್ಕೊಂಡಿರ್ತೀನಿ ರೀ ಮರ. ಐವತ್ತು ಸಾವಿರ ರೂಪಾಯಿ ಅನ್ಲತ್ರ ಯಪ್ಪೋ ಜಲಮ, ಐವತ್ತು ಸಾವಿರ ಅಲ್ಲೇ ಮಣ ಹಾಕೊಂಡ್ ಕುಡಿತಿದ್ದಲ್ಲೇ.
ಅಲ್ರಿ, ಈಗ ಲಂಚ ಎಲ್ಲಾರು ಯಾರೋ ಕೆಲಸ ಮಾಡಲ್ಲ. ನಾನು ನಮ್ಮವ್ರು ಅಂತೇಳಿ ಇನ್ನೂ ಕಡಿಮೆ ಮಾಡಿಸ್ತೀನಿ ಅಂತೇಳಿ ನಾನು ನಿಮ್ಗೆ. ಇಲ್ಲ ಅವ್ನ ಕಡೆಗೆ ಹೋದ್ರೆ ನೀವು ನಿಮ್ಮ ನಾವು ಬೇಷ ಮಾಡಿ ಕಳಿಸ್ತಾನವ ನಿಮ್ಮನ್ನ. ಎಂಬತ್ತು ಸಾವಿರ ಅಲ್ಲ ತೊಂಬತ್ತು ಸಾವಿರ ಇರ್ಕೊಂಡು ಕಳಿಬಿಡ್ತಾನವ. ಆದ್ರೆ ನಾನೇ ಹೇಳಿ ಅವಾಗ ಒಂದು ಐವತ್ತು ಸಾವಿರ ಮಾಡಿಸ್ತೀನಿ. ಆದ್ರೆ ಫ್ರೀ ಅಂತ ಯಾರು ಕೊಡಲ್ಲ, ಸಾಧ್ಯನೇ ಇಲ್ಲ ಅದು ಫ್ರೀ ಕೊಡಕ್ಕೆ.
ಅಲ್ರಿ ಅವ್ರು ಅವ್ರ ಬಡತನ ನೋಡ್ರಿ ಹಂಗ ಅದಾರ್ರಿ ಅವ್ರು. ಸ್ವಲ್ಪ ಬಸ್ ಸ್ಟ್ಯಾಂಡ್ ಮಕ್ಕೊಂತಾರ, ಒಂದ್ ತುತ್ತು ಅನ್ನಕ್ಕೂ ಇದು ಐತ್ರಿ ಅವ್ರಿಗೆ. ಸ್ವಲ್ಪ ಹಾಕಿಸ್ ನೋಡ್ರಿ. ಮೊನ್ನೆ ಪ್ರಚಾರ ಮಾಡಕ್ ಹೋಗಿದ್ವಲ್ರಿ, ಅವ್ರ ಮನಿ ನೋಡ್ರಿ ನೆರಕಿ ಮನಿ ಐತ್ರಿ. ನಿಮ್ಮ ನಿಮಗ ಓಟ್ ಆಗಿಂದ ನೀವು ಗೆದ್ದಿರ್ತೀರಲ್ರಿ, ಅದಕ್ಕೊಂದ್ ಮಾಡಿಸ್ಕೊಡ್ರಿ.
ಬಾಯ್ಲಿ ಹಂಗ ಯಾವನು ಹೋಟಾಗಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ನನ್ನ ಮೂರು ಎಕರೆ ಹೊಲ ಹೋಗೈತಿ. ಅಲ್ಲಿ ನನ್ನ ಹೆಂಡತಿಗೆ ಎನ್ನಷ್ಟಿ ಕೊಟ್ಟಿದ್ದನ್ನ ಮಾರಿ ನಾನು. ಆಕೆ ನನ್ನ ಮಚ್ಚಿ ಮಚ್ಚಿಲಿ ಬಿಡಿಯಾಕತ್ತಾಳ. ನಾ ಹೆಂಗೆ ತಕ್ಕೋಬೇಕು? ಸುಮ್ಮಿಡು. ಅವ ಏನು ಹಂಗೆ ಓಟ್ ಹಾಕ್ಯಾನ ಅಲ್ಲೇ ಅವ ನನಗೆ ರೊಕ್ಕ ಇಸ್ಕೊಂಡನ ಬೇಷಿ.
ನಿಮ್ಮ ಇಷ್ಟ ರೀ ಅಪ್ಪ, ನಾ ಏನ್ ಮಾಡಕ್ಕಾಗತ್ತೆ.
ನೋಡ್ರಿ, ರೊಕ್ಕ ತಂದಾಗ ಆಟ ಮಾತು ಕೇಳ್ತಾರೆ ಎಲ್ಲರೂ. ಯಾರು ಹಂಗ ಹಾಕಂದ್ರೆ ಯಾರು ಹಾಕೊಲ್ರಿ, ನನಗೆ ಹಾಕೊಲ್ರಿ ನೋಡ್ರಿ. ಮತ್ತೆ ರೊಕ್ಕ ಇದ್ರ ಆಟ, ಇಲ್ಲಿಕಂದ್ರೆ ಇಲ್ಲ.
ತಪ್ಪು ನಿಮ್ದಲ್ರಿ, ತಪ್ಪು ನಮ್ದಾರಿ. ನಿಮ್ ನೋಡ ಗೆಲ್ಸಿವ ತಪ್ಪು ರೀ ನಮ್ದ್ರಿ. ನಿಮ್ ನೋಡಾಗಿ ನಾವ್ ಗೆಲ್ಸಿವಲ್ರಿ, ಅದಾಗ ತಪ್ಪು ನಮ್ ಓಟ್ ನಮ್ದು ಹೊಡ್ಕೊಂಡ್ ನಾವ್ ಬಿಡ್ಕೊಂಡೈತ್ರಿ ನಮ್ದು ಒಟ್ಟ. ನಮ್ಮ ತಗೊಂಡ್ ನಾವ್ ಹುಡ್ಕೊಬೇಕಾಯ್ತು ಒಟ್ಟಾರ ಈಗ. ಆಯ್ತಾಡ್ ನಮ್ ಸರ್, ನಾವ್ ಹೋಗಿ ಬರ್ತೀವ್ರಿ. ನಮ್ದ ತಪ್ಪಾಗೈತ್ರಿ, ಹೋಗಿ ಬರ್ತೀವ್ರಿ ನಾವೆಲ್ಲಾರಿ. ಓಟ ಗೆಲ್ಸಿವಲ್ರಿ, ತಪ್ಪು ನಮ್ದು ಆಗೈತಿ. ಆತಾಡ್ರಿ ಹೋಗ್ತೀವಿ ತೋರ್, ನಮ್ ಪಾಡಿಗೆ ನಾವ್ ಹೋಗಿ ಬರ್ತೀವ್ರಿ.
ನಾ ಅಂತೂ ಇದ್ದಿದ್ದಂತ್ರು ಹೇಳನಪ್ಪ. ಮತ್ ನೀವು ಕೊಳ್ಳಿಕ್ಕೆ ನಾ ಏನ್ ಮಾಡ್ಲಿ? ಏ ಅಲ್ಲಿ ಬಸ್ ಸ್ಟ್ಯಾಂಡ್ ಮುಕ್ಕೊಳಕ್ ಹೋಗ್ಬೇಡ,
ಏ ಬಟ್ಟೆನ ಮಕ್ಕಳು ಇಲ್ಲ ಮಕ್ಕಳು ನಮ್ಗೇನ್ ಹೇಳ್ತಾವ ನೀನು?
ಅಲ್ಲೇ ಸಾರ್ವಜನಿಕರಿಗೆ ತೊಂದರೆ ಆಗತ್ತಾ.
ಏ ಬೇಕಾದ ಮಕ್ಕಳು ನಾವು ಜಾಗ ಕೊಟ್ಕೊಳಲ್ಲ. ಒಳ್ಳೆ ಜನ ಆರ್ಸಂತ ಬಾ ಮರ, ಪುಣ್ಯ ಬರ್ಲಿ ಅವಾಗ.
ಇಲ್ಲೇ ಮೆಂಬರ್ ಸರ್ ಮನೆಗೆ ಹೋಗಿ ಬರ್ತೀನಿ, ಒಟ್ಟು ಸಮಸ್ಯೆ ಇದ್ದಾಗ ಹೇಳ್ಕೊಂಡ್ ಬರ್ತೀನಿ. ನಮಸ್ಕಾರ ಮೆಂಬರ್ ಸರ್.
ಹಾ ನಮಸ್ಕಾರ ನಮಸ್ಕಾರ, ಆರಾಮದೀವಿ.
ಆರಾಮದಿರಿ? ಹ್ಞೂ ರೀ, ಮತ್ತೇನ್ರಿ ಎಲ್ಲ ಆರಾಮದಿರಲ್ಲ?
ಏ ಬೇಬರ್ಸಿ, ಅವ್ರಿಗೆ ಸೀಟ್ ಬಿಟ್ಟು ಕೊಡೋದು ಹಂಗ ಕುಂತಿಲ್ಲ.
ಕುಂದ್ರಿ
ಇಲ್ಲ ಅಲ್ರಿ, ಇಲ್ಲ ಅಲ್ರಿ.
ಹಾಂ ಹೇಳ್ರಿ, ಏನ್ರಿ ನಿಮ್ಮ ಸಮಸ್ಯೆ?
ಏನ್ರಿ ಮತ್ತೆಲ್ಲ
ಮಾಡಿಸ್ಕೊಡು ಸುಳ ಮಗ ಇವ, ಹೇಳಪ್ಪ ಇವಾಗೆಲ್ಲ.
ಮತ್ತೇನ್ರಿ, ನಾವೆಲ್ಲ ಓಟ್ ಹಾಕಿಸಿ ಮತ್ತೆ ಆರಿಸ್ತೇನ್ರಿ, ನೀವು ಆರಿಸಿ ಬಂದ್ರಿ. ಮತ್ತು ಅದಕ್ಕೆ ಒಟ್ಟು ನೀರಿಂದು ಭಾಳ ಸಮಸ್ಯೆ ಐತಿ, ನಾಳೆ ಜಾತ್ರೆ ಐತಿ, ಅದಕ್ಕೆ ಒಟ್ಟು ನೀರಿಂದು ಭಾಳ ಪ್ರಾಬ್ಲಮ್ ಆಗುಂತವು. ಎಲ್ಲ ಮುದುಕರು ಎಲ್ಲ ನೀರು ಹೊತ್ತತ್ತು ಹಾಕಾಕುಂತಾರ. ಒಂದೊಂದಿಟ್ಟು ನೀರಿಂದು ಭಾಳ ಸಮಸ್ಯೆ ಆಗಿದ್ದು ಅದನ್ನು ಬಗೆಹರಿಸಿಕೊಡ್ರಿ. ಒಟ್ಟು ನಾವು ನೀರಿಂದ ಭಾಳ ಅನುಕೂಲ ಆಗುವಂಗೆ ರೀತಿ ಮಾಡಿಕೊಡ್ರಿ ನಮ್ಗೆ. ಮತ್ತು ಈ ಶೌಚಾಲಯದೊಂದು ಇದು ಮಾಡಿಕೊಡ್ರಿ. ಮತ್ತು ಯಾವಾಗ ಮಾಡಿಕೊಡ್ತೀರಿ ನೋಡಿರಿ. ಮತ್ತು ನಿಮ್ಮ ತಾಕಂಕ್ರು ಬಂದು ಎಲ್ಲ ಆರಿಸಿ ತೊಗೊಂಬಂದೀವಿ ನಿಮ್ಮನ್ನ. ಮತ್ತು ಏನು ಮಾಡ್ತೀರಿ, ನಿಮ್ಗೆ ಬಿಟ್ಟು ಕೊಟ್ಟಿದ್ದು ನೋಡ್ರಿ. ಮತ್ತೆ
ಹೌದೇನ್ರಿ, ನೀರಿನ ಸಮಸ್ಯೆ ಐತೇನ್ರಿ?
ಹ್ಞೂ ರೀ, ನೀರಿನ ಸಮಸ್ಯೆ ಐತಿ, ಅದನ್ನೆಲ್ಲ ಒಟ್ಟು ಸಮಸ್ಯೆ ಬಗೆಹರಿಸ್ಕೊಡ್ರಿ. ಭಾಳ ಪ್ರಾಬ್ಲಮ್ ಆಗೈತಿ ನೀರಿಂದ.
ಹಾಂ ಹೌದಾ, ಆಯ್ತು ಆಡ್ರಿ. ಯಾಕೆ ಮಾಡಿ ನಿಮ್ಮಿಂದ ನಾವು ನೀವೇ ಗೆದ್ದಿಸ್ತಂದ್ರೆ ಅಂದ ಮ್ಯಾಗ ಮಾಡ ಮತ್ತೆ ಮಾಡಾಕದೀವಿ ನಾವು, ಮಾಡಿ ಕೊಡ್ತೀವಿ ರೀ, ಎಲ್ಲ ಮಾಡಿ ಕೊಡ್ತೀವಿ.
ಏನೋ ಮಾಡ್ರಿ, ಒಟ್ಟು ಅದನ್ನ ನೀರಿಂದ ಅಂಕ್ರು ಭಾಳ ಸೌಕರ್ಯ ಮಾಡಿಕೊಡ್ರಿ ನಿಮ್ಗೆ. ಮತ್ತು ಇಲ್ಲಂದ್ರ ಮತ್ತು ನಾವು ಅಂಕ್ರು ಆರಿಸ್ತಂದೀವಿ, ಮತ್ತು ನೀವು ಇದ್ರ ಮ್ಯಾಗ ನಿಮ್ಮ ಇಚ್ಛೆ, ನಾವು ಏನೂ ಜಾಸ್ತಿ ಹೇಳಕ್ ಹೋಗಂಗಿಲ್ಲ.
ಆಯ್ತು ಆಡ್ರಿ, ಮಾಡಿಸ್ಕೊಂಡಂತ ಯಾರು ಕೊಡಂತಾರ? ನೀವ ನಮ್ಮನ್ನ ಆರಿಸ್ತಂದ್ರೆ ಅಂದ್ಮ್ಯಾಗ ನಾವು ಈಟ್ ಮಾಡ್ಲಿಕ್ಕೆ ಅಂದ್ರೆ ಹೆಂಗ್ರಿ ನಾವು?
ಬರೋಣ್ರಿ ಹಂಗಾರ.
ಆಯ್ತಾ, ಹೋಗಿ ಬರ್ರಿ.
ಇವ್ರು ಹೇಳಿವಿ ಏನು ಮಾಡಿಸ್ಕೊಡ್ತಾರ ಏನು ಮಾಡ್ತಾರ, ಅವ್ರಿಗೆ ಬಿಟ್ಟು ಕೊಟ್ಟಿದ್ದೆ.
ಇದ ಬಾಯ್ ಮೆಂಬರ್ ಮನಿ.
ಹ್ಞೂ
ಶಿವ ಶಿವ ಶಿವ. ಸಾಹೇಬ್ರ, ರೀ ಮೆಂಬರ್ ಸಾಹೇಬ್ರ, ಎಲ್ಲಿ ರೀ?
ಹೇಳ್ರಿ. ಕರ್ಕೊಂಬರ್ರಿ ಅಜ್ಜಾರ ಒಳಗ ಅದಾರ ತಡ್ರಿ, ಕರ್ಕೊಂಡ್ ಬರ್ತೀನ್ರಿ. ಸೌಕಾರ, ನಿಮ್ ಕೇಳಕ್ ಒಂದ್ ಒಬ್ಬ ಅಜ್ಜ ಬಂದನ್ರಿ.
ಹೌದಾ?
ನೋಡ್ರಿ.
ಅಲ್ಲಿ ಅಪ್ಪ ಬರ್ರಿ ಅಜ್ಜರ, ಕುಂದ್ರಿ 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 ಕುಂದ್ರಿ, ಕುರ್ಚಿ ಮ್ಯಾಗ ಕುಂದ್ರಿ.
ನಮಸ್ಕಾರ, ಬರ್ರಿ. ನಾಲ್ಕು ಕುಂದ್ರತೀನಿ ತಡಿ. ರೀ ಮೆಂಬರ್ ಸಾಹೇಬ್ರ, ಪಗಾರ ಕೊಡೋಲ್ರಲ್ರಿ, ಮಾಡಿಸ್ಕೊಡ್ರಿ ಅದನ್ನು, ಪುಣ್ಯ ಬರ್ತಾ. ಅರವತ್ತು ಅರವತ್ತೈದು ವರ್ಷ ಆತು ರೀ ಸಾಹೇಬ್ರ, ಪಗಾರ ಮಾಡಿಸ್ಕೊಡ್ರಿ.
ಹೌದನೇ ಅಜ್ಜ? ಹಾಂ ಹಾಂ, ಮಾಡ್ಸೋಣಂತ ಮಾಡ್ಸೋಣಂತ. ಆಗಲಿಕ್ಕೆ ಅರವತ್ತು ವರ್ಷ ಅದು ನಿಂಗ.
ಹ್ಞೂ
ಮೆಂಬರ್ ಸಾಹೇಬ್ರ, ಅವಾಗ ಹೆಂಡ್ತಿ ಮಕ್ಳು ಯಾರಿಲ್ರಿ, ಅರವತ್ತು ವರ್ಷದ ಪಗಾರ ಮಾಡಿಸ್ಕೊಡ್ರಿ ಒಟ್ಟು. ಅದಕ್ಕೆ ನಿಮ್ಮ ನಿಮ್ಮ ಕಡೆ ಕರ್ಕೊಂಡ್ ಬಂದೀವಿ.
ಲೇ ತಮ್ಮ, ನಾ ಏನು ಹಂಗ ಮಾಡಿಸಿದ್ರ ಹಣ ಮಾಡಿಸ್ಕೊಟ್ಟಿದ್ನ ಅವ್ರಿಗೆ, ಮಾಡ್ಸೋದೇನು ದೊಡ್ಡ ಆಗೋದಲ್ಲ. ಆದ್ರೆ ಈಗೆಲ್ಲ ಕಮಿಷನ್ ಮ್ಯಾನ್ ಇರ್ತಾವು, ನಿಮ್ಗೆಲ್ಲ ಗೊತ್ತಾಗಲ್ಲವು. ಇಟ್ಟಿಟ್ಟಂದ್ರೆ ನಿಮ್ಗೆಲ್ಲ ಏನು ಗೊತ್ತಾಗಬೇಕು? ಅವಕ್ಕೆಲ್ಲ ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಖರ್ಚಾಕ್ಕವು.
ಎಂಬತ್ತು ಸಾವಿರ ಏನು ಐದು ಅನ್ಕೊಂಡ್ರಿ ಸಾಹೇಬ್ರ.
ಮತ್ತು ರೊಕ್ಕ ಇಲ್ಲಾರಿಗೆ ಯಾರೂ ಮಾಡೋದಿಲ್ಲ ಅಜ್ಜ, ಕೆಲಸನೇ ಇಲ್ಲ. ಏಟ್ರ ಒಟ್ಟು ಕೊಡಬೇಕು ಅವರಿಗೆ ಕಮಿಷನ್. ಅಲ್ಲ, ನನಗಂತೂ ಅಲ್ಲ, ಅವರಿಗೆ ಮಾಡೋರಿಗೆ ಕೊಡ್ಬೇಕು.
ಸಾಹೇಬ್ರ ಅದನ್ನು ಮಾಡಿಸ್ಕೊಡ್ರಿ, ಅದನ್ನು ಮಾಡಿಸ್ಕೊಡ್ರಿ, ಪುಣ್ಯ ಬರ್ತದೆ ನಿಮ್ಗೆ. ರೊಕ್ಕ ಇರ್ತದೆ, ಎಲ್ಲಿ ತಂದು ಕೊಡ್ಬೇಕು ಹೇಳ್ರಿ ನೀವು. ಈಗ ನಮ್ಗೆ ವಯಸ್ಸಾಗ್ಯಾವು, ಮುಂದಕ್ಕೆ ನಡ್ಯಾಕೆ ಬರಂಗಿಲ್ಲ.
ಆಯ್ತು ಅಜ್ಜಾರ, ಹೋಗಿ ಬರ್ರಿ. ರೊಕ್ಕ ಇಲ್ಲಕಂದ್ರೆ ಏನೂ ನಡೆಯಂಗಿಲ್ಲ ರೀ ಕೆಲಸ. ಹೋಗಿ ಬರ್ರಿ, ಹೋಗಿ ಬರ್ರಿ.
ಅದನ್ನು ಮಾಡಿಸ್ಕೊಟ್ಬಿಡ್ರಿ, ಪುಣ್ಯ ಬರ್ತಾ.
ಇಲ್ಲ ಇಲ್ರಿ, ರೊಕ್ಕ ಇದ್ರೆ ಆಟ ಮಾಡ್ತಾರ ಅವ್ರು, ಇಲ್ಲಿಕಂದ್ರೆ ಇಲ್ಲ.
ತಪ್ಪು ನಿಮ್ದಲ್ಲ ಅಲ್ರಿ ಸರ್. ನೀವು ಓಟ್ ಹಾಕಿ ನಾವು ಗೆಲ್ಲಿಸ್ತೀವಲ್ಲ, ಆಗ ನಮ್ಮ ತಪ್ಪು ತಂದೆ. ಅಯ್ಯಪ್ಪ ಶಿವ ಶಿವ.
ಅವ್ರನ್ನ ಇವ್ರನ್ನ ತಂದು ಇಂತಾರಿ ಇಂಥ ಮುದುಕರಿಗೆ ಸಹಾಯ ಮಾಡವಲ್ರಿ ಇವ್ರು.
ಅಲ್ರಿ ಸಾಹೇಬ್ರ, ಬರೀ ಅವ್ರ ಹೊಟ್ಟೆನ ತುಂಬ್ಕೊಂಡಾರ, ನಮ್ದು ಯಾವ ತುಂಬಕ್ರಿ ಹೊಟ್ಟೆ ಹೇಳ್ರಿ. ಅವರು ತಮ್ಮ ಹೊಟ್ಟೆನ ತುಂಬಿಸ್ಕೊಂತಾರ, ನಮ್ಮ ಹೊಟ್ಟೆ ಯಾವಾಗ ತುಂಬಕ್ರಿ? ಹಗರ್ಕ
ಸಾವ್ಕಾಸ್.
ಶಿವ ಶಿವ. ಹಾಂ, ಶಿವ ಶಿವ ಪರಮಾತ್ಮ.